ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಚಿತ್ರೋದ್ಯಮದವರಿಗೋಸ್ಕರ ವಿಶೇಷ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ದಿನಾಂಕ ಒಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಆವರಣದಲ್ಲೇನೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಚಿತ್ರೋದ್ಯಮದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು, ತಮ್ಮ ಆರೋಗ್ಯ ಸಮಸ್ಯೆಯನ್ನು ಸರಿ ಮಾಡ್ಕೋಬಹುದು. ಬರುವಾಗ ತಮ್ಮ ಆರೋಗ್ಯ ಬೇರೆ ಕಡೆ ಚಿಕಿತ್ಸೆ ಪಡಿತಾ ಇರ್ತಾರೆ, ಅದ್ರ ಬಗ್ಗೆ ಒಂದಿರುವಂಥ ಒಂದು ಮಾಹಿತಿ ಜೊತೆಗೆ ಒಂದು ರೇಷನ್ ಕಾರ್ಡು, ಬೇರೆ B P L ration card ಎಲ್ಲ ಇದ್ದರೆ ಅದನ್ನ ಜೊತೆ ತೊಗೊಂಡು ಬಂದರೆ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಅವರು ಪರೀಕ್ಷೆ ಮಾಡಿ ಹೆಚ್ಚಿನ ಚಿಕಿತ್ಸೆ ಏನಾದರೂ ಬೇಕಾದರೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ, ಸಂಬಂಧಪಟ್ಟ ಆಸ್ಪತ್ರೆಗಳಿಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತಾರಂತೆ. ಅದಕ್ಕೆ ಇದೆಲ್ಲ ಸ್ವಲ್ಪ ಮಾಹಿತಿ ತೊಗೊಂಡು ಹೋದರೆ ಅವರಿಗೂ ಒಂದು ನಿಮಗೆ ಬೇರೆ ಕಡೆ ರೆಫರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ನಿಮ್ಮ ನೀವು ಭಾಗವಹಿಸ್ಬೋದು, ನಿಮ್ಮವರಿಗೆ ಗೊತ್ತಿರುವಂಥ ಚಿತ್ರೋದ್ಯಮದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲರಿಗೂ ಒಂದು ಮಾಹಿತಿಯನ್ನು ನೀಡಿ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಮಾಡ್ಕೋಬೇಕು ಅಂತ ವಾಣಿಜ್ಯ ಮಂಡಳಿಯವರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸದ್ಯದ ಒಂದು ಪರಿಸ್ಥಿತಿನಲ್ಲಿ ನಿರ್ಮಾಪಕರ ಒಂದು ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಬಹುಶಃ ನಿರ್ಮಾಪಕರಿಗೆ ಹೆಚ್ಚಿನ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅಂತ ನನಗನ್ಸುತ್ತೆ. ಯಾಕಂತ ಹೇಳಿದ್ರೆ ಬಂಡವಾಳ ಹಾಕಿ ಸಿನಿಮಾ ಮಾಡಿ ಈ ಥರ ಒಂದು ಸಂಕಷ್ಟ ಪರಿಸ್ಥಿತಿ ಎದುರಾಗಿದೆ. ಈ ಒಂದು ಆರೋಗ್ಯ ಶಿಬಿರ ಮಾಡಿರೋದು ಒಳ್ಳೆಯದೇ ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಒಂದು ಈ ಮೂಲಕ ಚಿಕಿತ್ಸೆ ಪಡೆದು ಅವರು ಸುಧಾರಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಿರ್ಮಾಪಕರಿಗೆ ಸ್ನೇಹಿಯಾಗಿ, ನಿರ್ಮಾಪಕರಿಗೆ ಒಳಿತನಾಗುವಂಥ, ನಿರ್ಮಾಪಕರ ಸಮಸ್ಯೆ ಪರಿಹಾರ ಆಗುವಂಥ ಕೆಲಸಗಳು ಕೂಡ ವಾಣಿಜ್ಯ ಮಂಡಳಿಯವರು ಮಾಡಲಿ ಅನ್ನೋ ನಮ್ಮ ಒಂದು ಮನವಿ. ಯಾಕಂತ ಹೇಳಿದ್ರೆ ನಿರ್ಮಾಪಕರಿಲ್ಲ ಅಂತ ಹೇಳಿದ್ರೆ ಎಂಥ ಕಲಾವಿದರಾಗಿರ್ಬೋದು, ಯಾರೇ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಯಾರು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ನಿರ್ಮಾಪಕ ಮೊದಲು ಬದುಕಬೇಕು, ನಿರ್ಮಾಪಕ ಆರೋಗ್ಯವಾಗಿರಬೇಕು. ಆ ಒಂದು ರೀತಿಯಲ್ಲಿ ವಾಣಿಜ್ಯ ಮಂಡಳಿಯವರು ನಿರ್ಮಾಪಕರ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿ ಅವರ ಸಮಸ್ಯೆ ಪರಿಹಾರ ಆಗುವ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡಲಿ ಅಂತ ನಮ್ಮ ಕಡೆಯಿಂದ ಒಂದು ಮನವಿ. ಧನ್ಯವಾದಗಳು.